Hi guys. Hi guys. Welcome back to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಅನ್ಕೊಂಡಿದ್ದೀನಿ ಆರಾಮಾಗಿದ್ದೀರಾ. ನನ್ನ ಹಳೆ ತೋರಿಸ್ ನೋಡ್ತೀರಾ? ಮತ್ತೆ ಗೈಸ್, ಇವತ್ತು ನಾವು ಹಂಗೆ ಬಂದಿದ್ದೆ ಸ್ವಲ್ಪ ಕೋಳಿ ಫುಡ್ ಹೆಂಗೆ ತಿಂದು ಕಾಮ ಅಂದ. ಅಲ್ಲಿ ಕಾಣಿ, ಅಷ್ಟೊತ್ತಿಗೆ ಯಾರು ಬಂದ್ರು ಕಾಣಿ. ಹಾಂ, ಶಿವರಾತ್ರಿ ಹಬ್ಬ ನೀವು ಎಲ್ಲ ಎಂತೆಲ್ಲ ಮಾಡ್ತೀರಿ ಎಂದು ಕಮೆಂಟ್ ಮಾಡಿ. ನಮ್ಮ ಶಿವರಾತ್ರಿ ಹಬ್ಬ ಅಂದರೆ ಮಣ್ಣು ತಿಂದು ಮತ್ತು ಜಾಗರಣೆ ಮಾಡೋದು. ಮತ್ತು ಸ್ವಲ್ಪ ಅಲ್ಲೆಲ್ಲ ಹೋಗಿ ಬಪ್ಪ ಬನ್ನಿ. ಅದನ್ನು ತೋರಿಸೋಕ್ಕಿಲ್ಲಲ್ಲ.
ಹ್ಞೂ.
ಹ್ಞೂ, ಏನು ಸ್ವಲ್ಪ ಕ್ಲೀನ್ ಇಲ್ಲ, ಅದಕ್ಕೆ ನಾನು ತೋರಿಸೋದಿಲ್ಲ.
ಹಾಂ, ಕ್ಲೀನ ಎಂತ ಕ್ಲೀನ್ ಬೇಕು?
ಇಲ್ಲಿ ತೋರಿಸ್ತಿದ್ದೆ. ಅಂದರೆ ಸ್ವಲ್ಪ ಕಸ ಬಿದ್ದಿತ್ತು.
ಕಸ ಅಲ್ಲ, ಅವು ಕೋಳಿ ತಿಂಬುದಲ್ಲ, ಹಿಂಗೆ ಹಿಕ್ಕಿ ಹಿಕ್ಕಿ ತಿಂತ ಹಿಂಗೆ.
ಅಲ್ಲ, ಪ್ಲಾಸ್ಟಿಕ್ ಬಾಟ್ಲಿ.
ಅದಾ ಅದು ಮ ಗಾಳಿಗೆ ಬಿದ್ದದ್ದು, ಗಾಳಿಗೆ ಬಿದ್ದದ್ದು. ಬಿಸ್ಲೆರಿ ಬಾಟ್ಲಿ ಗಾಳಿ ಬಿದ್ದದ್ದು, ಅವೆಲ್ಲ ಓಡಿಬಿಟ್ಟು ಬಂತು. ಏಯ್, ಕಟ್ಟೆ ಮಾಡೋದಿಲ್ಲ ನನ್ನ ವಿಡಿಯೋ.
ಹ್ಞೂ, ಎಷ್ಟು ಪೀಸ್ ಸೌಂಡ್ ಅಲ್ಲ ನಮ್ಮನೆ ಕಾಣಿ ಎಲ್ಲ. ನನ್ನ ಐರಾಟ ಹೆಂಗಿತ್ತು ಅನ್ಕಾಣಿ. ಮೈ ರೋಲ್ಸ್ ರಾಯ್ಸ್, ಟೆಸ್ಲಾ, ಲ್ಯಾಂಬೋರ್ಗಿನಿ, ಬುಗಾಟಿ ಎಲ್ಲ ನಂಗೆ ಇದೇನೆ. ಸ್ವಲ್ಪ ಟೈಮ್ ಇದೇ ಗತಿ, ಆಮೇಲೆ ಬದಿ ಹಾಕ್ತೆ. ನಾನು ಕೋಳಿ ಕಂಡ್ರೆ ನಿಮಗೂ ತೋರಿಸ್ತೆ. ನಾವು ನೀನು ನೀವು ಒಟ್ಟಿಗೆ ಕಂಬ ಬನ್ನಿ ಹೋಗಿ ಬಾ.
ನಾಯಿ ಮರಿ ಕುಯ್ ಕುಯ್ ಅನ್ನಂಗಿತ್ತಾಕಿ ನೀ ಮಾತಾಡೋದು.
ಅದೆಲ್ಲ ಹಾಗೆ ಇದು ಲೈಕ್
ಹಾಂ, ಹಂಗಾರೆ ಹೋಗು. ಎಲ್ಲಿತ್ತು ಮರಿ?
ಅಲ್ಲಿ ತೋರ್ಸ್ಕೊ ಬಾ.
ತೋರ್ಸ್ಕೊ ಪಕ್ಕ, ನೀನು ಕಾಣ್ಕಲ್ಲ.
ಇದು ನಂಗೆ ಕಣ್ಕಂತೆ
ನಿನ್ನ ಕಾರಲ್ಲಿ ಅಲ್ಲಿ ಬಿದ್ದು ಹೊರಳಾಡ್ತಿತ್ತಾಕಿ.
ಕಮ
ತೋರಿಸು ಅದು ಫಸ್ಟ್ ಕೋಳಿ ಮರಿ ತೋರಿಸು ಅಬ್ಬಬ್ಬ.
ಹಾಂ, ದೂರ.
ಹೊಟ್ಟೆಯ ನ್ಯಾಯ ದೇವರು ಅಲ್ಲಿ ನೋಡಿ, ನಾನು ಅವರ ನ್ಯಾಯ ದೇವರು, ನಿಮ್ಮ ಹೊಟ್ಟೆಗೆ ಹೋಗುವವರು, ನಿಮ್ಮ ಹೊಟ್ಟೆಗೆ ಹೋಗುವವರು. ವಿಕ್ಕಿ ಬಂದ, ವಿಕ್ಕಿ ವಿಕ್ಕಿ ಬಾರಪ್ಪ ರಾಜ. ಏ ವಿಕ್ಕಿ, ಅಮ್ಮ ಪೋಸ್ಟ ಎಂತ ವಿಕ್ಕಿನಿಂದ ಎಂತದ
ಬಂದಾಯ್ ರೌಂಡ್ ಹೊಡ್ಕೊಂಡು. ಹ್ಞೂ
ಎಂತ ವಿಕ್ಕಿ?
ನೀನು ಹುಡ್ಕೊಂಡು ಬಂದಾಕಿ ಅದ ಅಲ್ಲೆಲ್ಲ ಹುಡುಕ್ತಿತ್ತು. ಹ್ಞೂ ಕಂಫರ್ಟ ಇಲ್ಲ ಕೂಕಮ್ <laughs> ಜಾಪ್ ಹೊಡೆದು ಕಣ್ ಎಂಥದೋ ಗುರಿ ಹೈಕಣಿತ್ತು ಅಲ್ಲಿ. ಹಲ್ಲಿಗೋ ಹಲ್ಲಿ ಗಾಡಿ ಮೇಲೆ ಹಲ್ಲಿ ಸಿಕ್ಲೇ ಇರ್ಕ.
ಅಲ್ಲಿ ಹತ್ತಿ ಹತ್ತು ಬಂದೆ.
<laughs> ಈಗ ಕಣ್ ಪಾಪ ಕೋಳಿನ ಕಂಡು ಆಸೆ ಪಡ್ತಿತ್ತು, ಸಿಕ್ಕತ್ತ ಅದು
ಅದು ಇದಕ್ಕೆ ಹೆದರ್ಸಿದ್ರೆ ಸೀದಾ ಒಂದು ಹೋದ.
ಕಾಮ್ದಕ ಮತ್ತೆ ಅತ್ತಿತ್ತು ಮತ್ತೆಂತ ಸಿಕ್ಕತ್ತ?
ಏನು ಹಿಡಿತ ಮಗಿತಮ್ಮ.
<laughs>
ನನ್ನ ಆ ಸಾಮಾನೆಲ್ಲ ಸೌದಿ ಕೊಟ್ಟು ಬಿಸಾಕಿದ್ದೀರ, ನನ್ನ ಒಂದು ಕಾರಿಲ್ಲ, ಅದಕ್ಕೆ ಹುಡುಕ್ತಿದ್ದೆ. ಬನ್ನಿ ಕಾಂಬ. ಹಾಯ್. ಕ್ಲೀನ್ ಮಾತ್ರ ಸುತ್ತಮುತ್ತ ರಾಶಿ ರಾಶಿ ಹೆಂಗೆ ಹೆಂಗೆ ಅನಿಸ್ತು.
ಹ್ಞೂ
ನಾಳೆಯಿಂದ ಕ್ಲೀನ್ ಮಾಡ್ತದಕ್ಕೆ ಇವರೇ ಮಾಡ್ಕತ್ಲೆ ನಾಳೆಯಿಂದ ರಾಶಿ ಇದ್ದದ್ದು. ಅದಕ್ಕೆ ಅಲ್ಕನೆ ಬಿಕ್ಕಿ ಆಟ ಆಡುದು. ವಿಕ್ಕಿ ದೀಪ ಕ್ಲೀನ್ ಮಾಡಿ ಎಲ್ಲ ಬಿಸಾಕಿ ಆಡುದಿಲ್ಲ ಅಂದ್ರೆ ನಂಗೆ ಹುಡುಕಿ ಇಷ್ಟಪಂಗೆ ಸಿಕ್ಕಿತ್ತು. ಇನ್ನೂ ಒಳ್ಳೆ ಒಂದು ಚೀಲನೇ ಇತ್ತು ಕಾಣೆ.
ಇದೆಲ್ಲ ಹೋಯ್ತಾಕಿ ಕಣ, ಎಲ್ಲ ಹೋಯ್ತು. ಇದು ಇದು ಸರಿ ಇತ್ತು ಸ್ವಲ್ಪ. ಇದು ಕಣ ನಿಂದು ದೊಡ್ಡ ಆಟ ಸಾಮಾನು, ಇಡೀ ಹೊತ್ತು ಆಡ್ತಿದ್ಯಲ್ಲ ಕೂಕಂಡು. ಟ್ರಕ್ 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 ಇದು ಚಕ್ರವೇ ಇಲ್ಲಲ್ಲ ಇದಕ್ಕ
ಅದೊಂದಿತ್ತು. ಆ ಪಿಂಕ್ ಇತ್ತಮ್ಮ, ಪಿಂಕ್
ಎಂತೆಲ್ಲ ಇತ್ತು. ಹ್ಞೂ ಇದು ನಂಗೆ ಹುಡುಕ್ರೆ ನನಗೆ ಇವತ್ತು ಇಡೀ ಇದು.
ಅಲ್ಲ, ಒಂದು ಪಿಂಕ್
ಹ್ಞೂ ಇದೆ ಅಂತೆ ಇದು.
ನಾಳೆ ಕಂಬ ಇದ್ದಂಗೆ ಎಂತೆಲ್ಲ ಇತ್ತಂದ? ಹ್ಞೂ, ಎಂತೆಲ್ಲ ಇತ್ತಂದ ನಾಳೆ ಕಂಬ? ಹಾಂ, ಇದೊಂದು ಕ ಒತ್ತು.
ಇದು ಸೌಂಡ್ ಅದೇ ಮೊದಲು ಹೋಯ್ತು.
ನೀ ಸಣ್ಣ ನಿಪ್ಪತಿ ಹೆಚ್ಚು ಇಡೀ ಹೊತ್ತದನ್ನೇ ಒತ್ತುತ್ತಿದ್ದೆ ಕೈಯನ್ನು. ಕಂಬ ಆಚೆಗೆ ಮಾಡು, ತಿರ್ಸು. ನಾಳೆ ಕಂಬ ಇದ್ನ.
ಸ್ವಲ್ಪ ಆಯ್ತು.
ಹಾಂ, ಇನ್ನೊಂದು ಎರಡು ಮೂರು ಚೀಲ ಇತ್ತಾಕಿ.
ಪೂರ ಬಿಸಾಕಿದ್ರು.
ಇನ್ನು ಆಟ ಸಾಮಾನು ತಕಂತೀಯಾ ಹಬ್ಬದಂಗೆ?
ಇಲ್ಲ.
ಹ್ಞೂ
ಇಲ್ಲ, ಇವನು ಇಲ್ಲಿಗೆ ಅಷ್ಟೇ, ನಾಳೆ ಬರ್ತೇನೆ. ಹಾಕ್ತಾ ಆ ಸಾಮಾನು ಇವುದನ್ನ ನೆಕ್ಸ್ಟ್ ಲಾಗ್ ಹಾಕ್ತೆ.
ಹ್ಞೂ
ಬಾಯ್. ಇವರು ನಾ ಕೊನೆ ತನಕ ಕನ್ನಡಕ್ಕೆ thanks.
ಹ್ಞೂ ನೀನು ಅಲ್ಲೆಲ್ಲ ಹುಡ್ಕೋದು ಬೇಡ ಆಕೆ. ನಿನ್ನ ಫುಲ್ ಆಟ ಸಾಮಾನು ಕಂಡ್ರ ಮೇಲೆ ಮಂಡಿ ಪೂರ ಅಲ್ಲೇ ಹೋಯ್ತು ನಿಂದು ಅಲ್ಲ? ಹಾಂ ಹಾಂ ಆಯ್ತು ಇಡುವಾ.
ಹಾಂ ಹಾಂ
ಇನ್ನೊಂದು ವಿಷಯ ಎಂತ ಗೊತ್ತಾ?
ಹಾಂ
ಇನ್ನು ಮೂ ಎರಡು ಮೂರು ಚೀಲ ಅಲ್ಲಿತ್ತು, ಅದನ್ನು ಎಲ್ಲ ಬಿಸಾಕಿದಾಳೆ ಅಮ್ಮಮ್ಮ ಮನೆ ಕ್ಲೀನ್ ಮಾಡೋದ್ರೊಳಗೆ.
ಹಾಂ
ಚೀಲ ತುಂಬಿ ತುಂಬಿ ಬಿಸಾಕಿದಾಳೆ.
ಹಾಂ
ನೀ ಕಂಡು ಶಾಕ್ ಆತೆ.
ಪೂರ ಪೂದೆಯಾ?
ಪೂರ ಎಲ್ಲ ಬಿಸಾಕಿದಾಳೆ. ಬಿಸಾಕ್ಲ ಚೀಲ ಕಟ್ಟಿ ಕಟ್ಟಿ ಬಾಕ್ಸ್ ಹಂಗೆ ಬಾಕ್ಸ್ ಹಂಗೆಲ್ಲ ಹಾಕಿ ಇಟ್ಟಿದ್ದಾಳೆ.
ಚಂದ ಮಾಡಿ ಚಂದ ಮಾಡಿರ್ತೇನೆ.
ಚಂದ ಮಾಡಿ ಇಟ್ಟು ಚಂದ ಇಟ್ಟಿದ್ದಾಳೆ. ಆದ್ರೆ ಅದು ಇನ್ನು ಒಳಗೆ ಬರ್ತಿಲ್ಲ, ಇನ್ನು ಹೊರಗೆ ನೀವು ಹೊರಕು ಕಾಡ್ಕಷ್ಟೇ.
ಏನಕ್ಕೆ?
ಓಕೆ, ಬಾಯ್.
ಬಾಯ್.
ಮತ್ತೆ.
ಗಾಯ್ಸ್, ಸನ್ಸೆಟ್ ಆಗ್ತಿದೆ ನೋಡಿ. ಈ ಸಂಜೆ ಜಾರುತ್ತಿದೆ. ಸಂಜೆ ಆದ್ರೆ ನಿದ್ರೆ ಮಾಡಬೇಕಾಗುತ್ತೆ. ಈಚೆ ಬನ್ನಿ.